ನೋಡಿ, ಇವತ್ತಿನ ಟ್ರೇಡನ್ನು ರೆಕಾರ್ಡ್ ಮಾಡಿದ್ದು ಏನಂತ ಹೇಳಿದ್ರೆ, ಈಗ ನಾವು ಎಂಟ್ರಿಗೆ ಕಾಯ್ತಾ ಇದ್ವಿ, 128ಗೆ ಎಂಟ್ರಿ ಕಾಯ್ತಾ ಇದ್ವಿ. ನೋಡಿ, ಎಂಟ್ರಿ ಆಯಿತು, ಸರಿಯಾ? ಸೊ 135ಗೆ ಎಂಟ್ರಿ ಆಗಿದ್ದೀವಿ ನಾವು. ಸೊ ನಾವೀಗ ಸ್ಟಾಪ್ ಲಾಸನ್ನು 10 ಪಾಯಿಂಟ್ಸ್ಗೆ ಇಟ್ಟಿದ್ದೀವಿ, ಜಸ್ಟ್ 10 ಪಾಯಿಂಟ್ಸ್ಗೆ ಸ್ಟಾಪ್ ಲಾಸ್ ಇಟ್ಟಿದ್ದೀವಿ. ಸೊ ಸ್ಟಾಪ್ ಲಾಸ್ ಬರುತ್ತಾ ಏನು ಬರುತ್ತೆ ಅಂತ ನೋಡೋಣ. ನಾವು ಸ್ಟಾಪ್ ಲಾಸ್ ಇಟ್ಟಿದ್ದು ಮಾತ್ರ ಜಸ್ಟ್ 10 ಪಾಯಿಂಟ್ಸ್, ಓಕೆನಾ? ಫಾರ್ ಎಕ್ಸಾಂಪಲ್ ಈಗ 135 ತಗೊಂಡಿದ್ದೀವಿ, ಸ್ಟಾಪ್ ಲಾಸನ್ನು 125ಗೆ ಇಟ್ಟಿದ್ದೀವಿ ಸ್ಟಾಪ್ ಲಾಸ್, ಓಕೆನಾ? ಆ್ಯಂಡ್ ನಮ್ಮ ಟಾರ್ಗೆಟ್ ಏನು ಇಟ್ಟಿದ್ದೀವಿ ಅಂತ ಹೇಳಿದ್ರೆ 150 ಇಟ್ಟಿದ್ದೀವಿ. ಸೊ ಈಗ ನಮ್ಗೇನಂದರೆ 15 ರೂಪಾಯಿ, 15 ರೂಪಾಯಿ, 10 ರೂಪಾಯಿಗೆ 15 ರೂಪಾಯಿ ಲಾಭ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈಗ ಇದು ಎಂಟ್ರಿ ಆಗಿದೆ. ಯಾಕೆಂದರೆ ಕೆಲವ್ರು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಮಗೆ ಅದು ಎಂಟ್ರಿ ಆಗಿ ಅದು ಹೇಗೆ ಹೋಗುತ್ತೆ ನಮ್ಗೆ ಗೊತ್ತಾಗಲ್ಲ ಅಂತೆಲ್ಲ ಹೇಳಿದ್ರಿ. ಅದಕ್ಕೋಸ್ಕರ ನಾವು ಇದನ್ನು ರೆಕಾರ್ಡಿಂಗ್ ಮಾಡಿ ಹಾಕ್ತಾ ಇದ್ದೀವಿ. ಸೊ ಇದನ್ನು ನೀವು ಅಬ್ಸರ್ವ್ ಮಾಡಿ. ಸೊ ನಾವೀಗ ಎಂಟ್ರಿ ಆದ ಕೂಡಲೇ ನಾವು ನಮ್ಮ ಟೈಮ್ ಫ್ರೇಮನ್ನು ಚೇಂಜ್ ಮಾಡ್ತೀವಿ. ಒಂದು ನಿಮಿಷಕ್ಕೆ ಟೈಮ್ ಫ್ರೇಮನ್ನು ಚೇಂಜ್ ಮಾಡಿದ್ದೀವಿ, ಓಕೆನಾ? ನಮ್ಮದು ಎಂಟ್ರಿ ಕನ್ಫರ್ಮೇಷನ್ಗೆಲ್ಲ 15 ನಿಮಿಷನ ಯೂಸ್ ಮಾಡ್ತೀವಿ. ಎಂಟ್ರಿ ಆದಮೇಲಿಂದ ನಾವು ಒಂದು ನಿಮಿಷದ ಟೈಮ್ ಫ್ರೇಮ್ ಯೂಸ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಅಕ್ಯುರೇಸಿ ಸ್ವಲ್ಪ ಜಾಸ್ತಿ ಇರುತ್ತೆ. ಆ್ಯಂಡ್ ಸೆಕೆಂಡ್ ಥಿಂಗ್ ಏನಂತ ಹೇಳಿದ್ರೆ, ನಾವು ಇದು ರೋಬೋ ಆರ್ಡರ್ ಅಥವಾ GTT ಆರ್ಡರನ್ನು ಪ್ಲೇಸ್ ಮಾಡೋದು. ರೋಬೋ ಆರ್ಡರ್, GTT order ಅಂತ ಹೇಳಿದ್ರೆ ಇಲ್ಲಿ ಎಂಟ್ರಿ ಆದ ಕೂಡಲೇ ಆಟೋಮೆಟಿಕ್ ಆಗಿ ಸ್ಟಾಪ್ ಲಾಸ್ ಇಡೋಕ್ಕಾಗುತ್ತೆ. ನೀವು ಇಲ್ಲಿ ನೋಡ್ಬೋದು ಈ ಲೈನ್, ಅದೇ ಥರ ಟಾರ್ಗೆಟು ಇಡೋಕ್ಕಾಗತ್ತೆ. ಈ ಲೈನನ್ನು ನೋಡ್ತಾ ಇದ್ದೀರಿ. ಸೊ ಎರಡನ್ನು ಪ್ಲೇಸ್ ಮಾಡಿ ಇಡೋಕ್ಕಾಗತ್ತೆ, ಓಕೆನಾ? ಸೊ ನಾವು ಮಧ್ಯದಲ್ಲಿ ಕೈ ಹಾಕ್ಬೇಕಂತಿಲ್ಲ, ಅದಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಇರುತ್ತೆ. ಅದು ಎಕ್ಸಿಕ್ಯೂಟ್ ಮಾಡಿ ಎಕ್ಸಾಕ್ಟ್ಲಿ ಆ ಪಾಯಿಂಟಿಗೆ ಬಂದಾಗ ನಮ್ಮನ್ನು ಹೊರಗೆ ಹಾಕುತ್ತೆ. ಒಂದು ವೇಳೆ ಕೆಳಗೆ ಬಂದರೆ ಸ್ಟಾಪ್ ಲಾಸ್ ಕೊಡುತ್ತೆ. ಸೊ ನಾವೀಗ 10 ಪಾಯಿಂಟ್ ರಿಸ್ಕ್ ತಗೊಳ್ತಿದ್ವಿ, 10 point risk. So 15 points plus. ನಾವು ತಗೊಂಡಿದ್ದ ರೇಟು 135 ಅಲ್ಲಿ ನೀವು ನೋಡ್ಬೋದು. ಇಲ್ಲಿ 135 ಅನ್ನು ನಾವು ತಗೊಂಡಿರೋ ರೇಟ್. ಸ್ಟಾಪ್ ಲಾಸ್ ಅನ್ನು ಇಟ್ಟಿದ್ದೀವಿ 125 ಹತ್ರ ಆ್ಯಂಡ್ ಟಾರ್ಗೆಟು 150 ಹತ್ರ ಇಟ್ಟಿದ್ದೀವಿ, ಓಕೆನಾ? ಸೊ ಈಗ ಏನಾಗುತ್ತೆ, ಮಾರ್ಕೆಟ್ ಮಧ್ಯದಲ್ಲಿ ನಾವು ಕೈ ಹಾಕದೇ ಇರಬೇಕು. ಯಾಕಂದ್ರೆ ಈಗ ಏನಾಗುತ್ತೆ, ಇಲ್ಲಿ ಹೋಗ್ತಿರ್ಬೇಕಾದ್ರೆ ನೋಡಿ ಇಲ್ಲಿ ಅಮೌಂಟ್ ತೋರಿಸುತ್ತೆ 558 ರೂಪಾಯಿ, 500 ಚಿಲ್ಲರೆ ಅಂತ. ಬಟ್ ನಾವು ಪ್ಲ್ಯಾನ್ ಮಾಡಿದ್ದೀವಿ ಇಲ್ಲಿವರೆಗೆ ಟಾರ್ಗೆಟ್ ಬರುತ್ತೆ ಅಂತ. ನಾವು ಯಾವುದೇ ಕಾರಣಕ್ಕೂ P&L ನೋಡಬಾರ್ದು. ನಾವು ನೋಡಬೇಕಾಗಿರೋದು ಖಾಲಿ ಟಾರ್ಗೆಟ್ ಬರ್ತಾ ಇದೆಯಾ ಅಂತ ಅಷ್ಟೇ ನೋಡಬೇಕು, ಅಥವಾ ಸ್ಟಾಪ್ ಲಾಸ್ ಕಡೆ ಹೋಗ್ತಾ ಇದೆಯಾ ಅಂತ. ಅದು ಬಿಟ್ಟು ನಾವು P&L ನೋಡೋಕೆ ಹೋದರೆ ನಾವು ಇದು ಅಮೌಂಟನ್ನು ನೋಡಿ ನಾವು ಎಕ್ಸಿಟ್ ಆಗಿಬಿಡ್ತೀವಿ. ಸೊ ಅದು ಆಗಬಾರ್ದು. ಈಗ ನಾವು ಮಾಡ್ತಿರೋದು ಒಂದೇ ಲಾಟಲ್ಲಿ, ಯಾಕೆಂದ್ರೆ ಈ ಕಡೆ ಸ್ಟೂಡೆಂಟ್ಸ್ಗೂ ಹೇಳ್ಕೊಡ್ಬೇಕು, ಈ ಕಡೆ ಟ್ರೇಡಿಂಗು ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಒಂದೇ ಲಾಟಲ್ಲಿ ಮಾಡ್ತಾ ತೋರಿಸ್ತಾ ಇದ್ದೀವಿ, ಓಕೆನಾ? ನೋಡಿ, ಇದು ಬಾರ್ಡ್ರ್ವರೆಗೆ ಬಂತು. ಬಾರ್ಡ್ರ್ವರೆಗೆ ಬಂದರೂ ಸಹ ನಾವು ಮಧ್ಯ ಕೈ ಹಾಕಬಾರದು. ಅದೇ ತೆಗಿತ್ತಲ್ಲ, ಅದು ಗೊತ್ತಿದೆಯಲ್ಲ. ಈಗ 150 ಬಂದ ಮೇಲಿಂದ ತೆಗೆದು ಹೊರಗೆ ಹಾಕ್ಬೇಕು ಅಂತ ಅದು ಗೊತ್ತಿದೆ. ನಾವ್ಯಾಕೆ ಸುಮ್ಮನೆ ಮಧ್ಯದಲ್ಲಿ ಕನ್ಫ್ಯೂಸ್ ಮಾಡಬೇಕು? ನಾವು ಏನು ಮಾಡಬಾರ್ದು.
ನಾವು ಹೋಲ್ಡಲ್ಲೇ ಇಡಬೇಕು, ಓಕೆನಾ? ಸೊ ನಾವೊಂದು ಯಾವ ಲೆಕ್ಕದಲ್ಲಿ ತಗೊಂಡಿದ್ವಿ? ನಮ್ಮ ಲೈನ್ಸ್ಗಳ ಪ್ರಕಾರದಲ್ಲಿ ತಗೊಂಡಿದ್ವಿ. ನಮ್ದು ಏನು ಲೈನ್ಸ್ ಇದೆ, ಆ ಲೈನ್ಸ್ ಪ್ರಕಾರದಲ್ಲಿ ತಗೊಂಡಿದ್ದೀವಿ. ಅದೇ ತರ ನೋಡಿ, ಇಲ್ಲಿ ನೋಡ್ಬೇಕಾದ್ರೆ ನಿಮ್ಗೆ ಇಲ್ಲಿ ರೆಸಿಸ್ಟೆನ್ಸ್ ತೋರ್ತಾ ಇದೆ, ಕರೆಕ್ಟಾ? ಈ ರೆಸಿಸ್ಟೆನ್ಸ್ ಇರೋ ಜಾಗದಲ್ಲಿ ನಾವು ತಿರ್ಗಾ ಎಕ್ಸಿಟ್ ಆಗೋ ಪ್ಲಾನ್ ಅನ್ನ ಮಾಡಿದ್ದೀವಿ ಅಷ್ಟೇ. ಮಾರ್ಕೆಟ್ ತಿರ್ಗಾ ಹೋಗ್ಬೋದು ಮೇಲೆ, ಬಟ್ 171, 173 ವರೆಗೂ ಹೋಗ್ಬೋದು. ಬಟ್ ನಮಗೆ ನಮ್ಮ ರಿಸ್ಕಿಗೆ ನಾವು ಎಷ್ಟು ತಗೊಳ್ತಿದ್ದೀವೋ ಅದಕ್ಕೆ ರಿವಾರ್ಡ್ ಸಿಕ್ಕಿದ್ರೆ ಸಾಕು, ಓಕೆನಾ? ಸೊ ನಮ್ಮ ರಿಸ್ಕ್ ಇಲ್ಲಿ ಎಷ್ಟಿದೆ? 135 ಇಂದ 125 ಅಂದ್ರೆ 10 ರೂಪಾಯಿ ರಿಸ್ಕ್. 10 ರೂಪಾಯಿ ರಿಸ್ಕ್ ಅಂದ್ರೆ 750 ರೂಪಾಯಿ ಹೋಗುತ್ತೆ. 750 ರೂಪಾಯಿ ಹೋಯ್ತು ಅಂತ ಹೇಳಿದ್ರೆ ನಮ್ದು ಲಾಸ್. ಓಕೆ, ಬಂತಂದ್ರೆ ಎಷ್ಟು? 15 ಪಾಯಿಂಟ್. 15 ಪಾಯಿಂಟ್ ಅಂದ್ರೆ ಎಷ್ಟು? 1750 ಪ್ಲಸ್ 375, 1125 ರೂಪಾಯಿ ಬರುತ್ತೆ, ಕರೆಕ್ಟಾ? 375 ಪ್ಲಸ್ 750, 5, 12, 11, 1125. ಸೊ ಬ್ರೋಕರ್ ಇದಕ್ಕೆಲ್ಲ ಹೋಗೋದಕ್ಕೊಂದು 50 ರೂಪಾಯಿ ಹೋದ್ರೂ ಸಹ ನಮಗೆ 1075 ರೂಪಾಯಿ ಸಿಗುತ್ತೆ, ಸಾಕು ಅಲ್ವಾ? ಯಾಕೆ? ನಾವು ಹಾಕಿದ ಬಂಡವಾಳ ಎಷ್ಟು? ನಾವು 135 ರೂಪಾಯಿ ಇಂಟು 75 ಲಾಟ್, ಅಂದರೆ 75 ಕ್ವಾಂಟಿಟಿ. ಒಂದು ಲಾಟ್ ಅಂದರೆ ಎಷ್ಟಾಗುತ್ತೆ? 7,500, ಮತ್ತೆ ಒಂದು 2200, ಆಮೇಲಿಂದ ಒಂದು, ಯಾಕೆ ಕ್ಯಾಲ್ಕುಲೇಟರ್ ತಗೊಂಡು ಹಾಕ್ಬೋದಲ್ಲ? ಸೊ ಕ್ಯಾಲ್ಕುಲೇಟರ್ ತಗೊಂಡು ಹಾಕೋಣ. 75 ಇಂಟು 135. ಸೊ 10,000 ರೂಪಾಯಿ ಬಂಡವಾಳಕ್ಕೆ ನಮಗೆ 10% ಸಿಕ್ಕದಂಗೆ ಆಗುತ್ತೆ. ನೋಡಿ, ಈಗ ಇನ್ನೇನು ಬರೋಕ್ಕಾಯ್ತು ಟಾರ್ಗೆಟು 10,000 ರೂಪಾಯಿ. ಹಾಂ, ಎಕ್ಸಿಟ್ ಆಯಿತು, ಕರೆಕ್ಟಾ? ಸೊ ನಮ್ಮ ಟ್ರೇಡು ಡನ್. ಇನ್ ಮಾರ್ಕೆಟ್ ಎಲ್ಲಿ ಬೇಕಾದ್ರೂ ಹೋಗ್ಲಿ, ನಮ್ಗೆ ಅದ್ರ ಮೇಲೆ ಬೇಜಾರಿಲ್ಲ. ನಮ್ಮ ಟ್ರೇಡು ಡನ್, ನಮಗೆ ಸಾಕು. ಯಾಕೆಂದ್ರೆ 10,000 ರೂಪಾಯಿ ಬಂಡವಾಳ ಹಾಕಿದ್ ನಾವು. ನಾವು ಹಾಕಿದ ಬಂಡವಾಳ 10,000, ಕರೆಕ್ಟ್ ಅಲ್ವಾ? ನಮ್ಗೆ ಸಿಕ್ಕಿದ ರಿಟರ್ನು 1,000 ಅಂದ್ರೆ ಎಷ್ಟು ಪರ್ಸೆಂಟೇಜ್ ಆಯಿತು? 10% ಆಯಿತು ಒಂದೇ ಒಂದು ದಿವಸದಲ್ಲಿ. ಅದು ಏನು, 1, 2, 3, 4, ಒಂದು 5 ನಿಮಿಷ ಅಥವಾ 10 ನಿಮಿಷದಲ್ಲಿ ನಮಗೆ 1,000 ರೂಪಾಯಿ ಸಿಗುತ್ತೆ ಅಂತ ಹೇಳಿದ್ರೆ ಇದು is more than enough, 10%, ಕರೆಕ್ಟಾ? ಆಸೆ ಎಲ್ಲರಿಗೂ ಇರುತ್ತೆ ಸರ್, ಜಾಸ್ತಿ ಬೇಕು ಅನ್ನೋ ಆಸೆ ಇರುತ್ತೆ. ಅದು ನಮಗೆ ಬೇಡ. ನಾವು ಲೆಕ್ಕ ಹಾಕಿದ್ವೋ ಅದ್ರಲ್ಲಿ ಎಕ್ಸಿಟ್ ಆಗಬೇಕು. ಈ ರೀತಿ ಮಾಡ್ತಾ ಬಂದ್ರೆ ನಮಗೆ ಟ್ರೇಡ್ ಯಾವತ್ತು ನಮ್ಮದು ಪ್ರಾಫಿಟಬಲ್ ಆಗಿರುತ್ತೆ. ಸೊ ಇವತ್ತು ಅದೇ ಥರನೇ ಆಗಿದೆ. ಏನಾಯಿತು ಮಾರ್ಕೆಟು? ಮಾರ್ಕೆಟ್ ಬೆಳಿಗ್ಗೆ ಒಂದು ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗಾಗಿ ಫಾಲ್ ಆಯಿತು. ನಂತರ ರಿವರ್ಸಲ್ ಆಯಿತು. ರಿವರ್ಸಲ್ ಆಗಿದ್ದು ನಮ್ಮ ಲೈನ್ಸನ್ನು ರೆಸ್ಪೆಕ್ಟ್ ಮಾಡಿ ಮುಂದೆ ಹೋಗೋಕ್ಕೆ ಶುರು ಆಯಿತು. ಬಟ್ ಮಾರ್ಕೆಟ್ ಏನು ಎಕ್ಸ್ಪೆಕ್ಟ್ ಮಾಡಿದ್ವೋ ಆ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡಲೇ ಇಲ್ಲ. ಕೊನೆಯವರೆಗೂ ಅದು ಒಂದೇ ಝೋನ್ ಒಳಗೆ ಸ್ಟಕ್ ಆಯ್ತು. ಸೊ ಈ ಝೋನ್ ಒಳಗೆ ಸ್ಟಕ್ ಆಗಿದ್ರಿಂದ ಏನಾಗುತ್ತೆ ಅಂದ್ರೆ, ಮಾರ್ಕೆಟ್ ಅಲ್ಲಿ ಅದು ಬುಧವಾರ ದಿವಸ ಏನಾಗುತ್ತೆ ಅಂದ್ರೆ ಪ್ರೀಮಿಯಂ ಡಿಕೇಗಳು ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು ಇಲ್ಲಿ. ಸೊ ಈಗ ನೋಡಿ, ನಮ್ಮ ಸಿ ತಕೊಂಡಾಗ ಈ ಸಿ ಇಲ್ಲಿಂದ ರಿವರ್ಸಲ್ ಆಯ್ತು, ರೈಟ್. ನಮಗೆ ಎಂಟ್ರಿ ಸಿಕ್ಕಿದೆ, ರೈಟ್, ಎಂಟ್ರಿ ಆಯ್ತು. ಎಂಟ್ರಿ ಆಗಿ ಒಂದು ಟಾರ್ಗೆಟ್ ಕೊಡ್ಲಿಕ್ಕೆ ಇಷ್ಟೇ ದೂರ, ಆದ್ರೆ ಅದು ಕೊಡೋದಕ್ಕೆ ಎಷ್ಟು ಹೊತ್ತು? ಎಂಟ್ರಿ ಆಗಿದ್ದು ಟೈಮು 10:45, ಓಕೆನಾ? 10:45ಕ್ಕೆ ಎಂಟ್ರಿ ಆಗಿದ್ದು ನಮಗೆ ಟಾರ್ಗೆಟ್ ಕೊಡ್ಬೇಕಾದ್ರೆ ಆಲ್ಮೋಸ್ಟ್ ಮಧ್ಯಾಹ್ನ 1 ಗಂಟೆ ಆಗಿದೆ. ಅಂದ್ರೆ 2, 11:45, 12:45, 2.25 ಗಂಟೆ ಆ ಝೋನ್ ಒಳಗೆ ಇತ್ತು ಮಾರ್ಕೆಟ್. ಸ್ಟಾಪ್ ಲಾಸ್ ಕಡೆನೂ ಇಲ್ಲ, ಎಂಟ್ರಿ ಕಡೆಗೂ ತಲೆ ಹಾಕ್ಲಿಲ್ಲ. ಆದ್ರೆ ಟಾರ್ಗೆಟ್ ಕೊಡ್ಬೇಕು, ಕೊಡ್ತು. ಆದ್ರೆ ಬಟ್ ಇಷ್ಟು ಡಿಲೇ. ಈ ಡಿಲೇ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಪೇಷನ್ಸಿಯನ್ನ ಕಮ್ಮಿ ಮಾಡಿಸುತ್ತೆ. ಅಯ್ಯೋ ಬೇಡಪ್ಪ ಸಾಕು ಬಿಟ್ಬಿಡೋಣ ಅನ್ಸುತ್ತೆ ಒಂದು. ಇಲ್ಲ ಅಂತ ಹೇಳಿದ್ರೆ ಇದು ಇನ್ನೂ ಹೋಗ್ಬೋದು ಅಂತ ಹೇಳ್ಕೊಂಡು ಒಂದು ಪ್ಲಾನ್. ಇದು ಎರಡಾದ್ರೂ ಅಷ್ಟು ಲಾಸ್ ಆಗಲ್ಲ. ಆದ್ರೆ ಮೂರನೇದು ಒಂದು ಥಾಟ್ ಬರುತ್ತೆ, ಏನಂತ ಹೇಳಿದ್ರೆ ಇದು ಯಾಕೋ ಹೋಗ್ತಾ ಇಲ್ಲ, ಪುಟ್ ಸೈಡ್ ಹೋಗ್ತಾನೇನೋ ಅನ್ನೋ ಒಂದು ಮೈಂಡ್ ಸೆಟ್ ಬಂದೇನಾದ್ರು ತಿರುಗಿದ್ವಿ ಅಂತ ಆದ್ರೆ ನಾವು ಲಾಸ್. ನೋಡಿ, ಪುಟ್ ಆಪ್ಷನ್ ಏನಾಯ್ತು? ಪುಟ್ ಆಪ್ಷನ್ ಹೋಗ್ಲೇ ಇಲ್ಲ. ಬೆಳಗ್ಗೆಯಿಂದ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು, ಒಂದೇ ಒಂದು ಕ್ಯಾಂಡಲ್ ಹಾಕಿ ನೋಡಿ, ಈ ಒಂದೇ ಒಂದು ಕ್ಯಾಂಡಲ್, ಈ ಒಂದು ಕ್ಯಾಂಡಲ್ ಒಳಗೇನೆ ಮಾರ್ಕೆಟ್ ಅನ್ನ ಫುಲ್ ಡೇ ಹೋಲ್ಡ್ ಮಾಡಿಟ್ಟಿದ್ದೇನೆ, ಕರೆಕ್ಟಾ? ಫುಲ್ ಡೇ ಇಲ್ಲಿ ಒಂದ್ಸಲಿ ಬ್ರೇಕ್ ಆಯ್ತು, ತಿರ್ಗಾ ಮೇಲೋಗಿದ್ದು ಬಿಟ್ರೆ ಈಗ ತಿರ್ಗಾ ನೋಡಿ ಬ್ರೇಕ್ ಆಗಿ ಹೊರಗೆ ಬರ್ತಾ ಇದೆ. ಇದು ಬಿಟ್ರೆ ಮತ್ತೆ ಮಾರ್ಕೆಟ್ ಈ ಕ್ಯಾಂಡಲ್ ಅನ್ನ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ, ಈ ಮಾರ್ಕೆಟ್ ಈ ಕ್ಯಾಂಡಲ್ ಒಳಗೆ ಇತ್ತು. ಸೊ ಅವಾಗ ಏನ್ ಅನ್ಸ್ಬಿಡುತ್ತೆ, ಇಷ್ಟಾದಾಗ್ಲೂ ಡಿಕೆ ಆಗ್ತಾ ಇಲ್ಲ ಅಂತ ಆದ್ರೆ ಪುಟ್ ಆಪ್ಷನ್ನೇ ಹೋಗ್ಬೋದು, ಪುಟ್ ಆಪ್ಷನ್ನೇ ಹೋಗ್ಬೋದು ಅಂತ ನಮ್ಮ ತಲೆ ಒಳಗೆ ಬರುತ್ತೆ. ಅದು ನಮ್ಮನ್ನ ಹಾಳು ಮಾಡುತ್ತೆ. ಅವಾಗ ಏನಾಗುತ್ತೆ, ಅದು ಲಾಸ್ ಕಡೆಗೆ ಕನ್ವರ್ಷನ್ ಮಾಡಿ ಕೊಡುತ್ತೆ. ಅದೇ ಸಿ ಕಡೆ ನೋಡಿದ್ರೆ ನಾವು ಕೂತಿದ್ದ ಜಾಗದಲ್ಲೇ ಕೂತ್ರೆ ಅದೇ ಜಾಗವನ್ನ ತಿರ್ಗಾ ಒಂದ್ಸಲಿ ಟಚ್ ಆಯ್ತು ಅಷ್ಟೇ. ಒಂದೇ ಟ್ರೇಡ್ ಇವತ್ತಿದ್ದಿದ್ದು, ಆ ಒಂದು ಟ್ರೇಡ್ ಅನ್ನ ನಾವು ಮಾಡಿದ್ದೀವಾ. ಈಗ ನೋಡಿ, ಆಕ್ಚುಲ್ ಆಗಿ ಏನಾಗುತ್ತೆ, ಟ್ರೇಡಿಂಗ್ ಅನ್ನೋದು is an art. ಈಗ ಬೆಳಿಗ್ಗೆ ನೀವೊಂದು ಊರಿಂದ ಹೊರಡ್ತೀರಿ, ಸರಿಯಾ? ಆ ಊರಲ್ಲಿ ಹೊರಡ್ಬೇಕಾದ್ರೆ ನಿಮ್ಗೊಂದು ಟ್ರೈನ್ ಸ್ಟೇಷನ್ ಇದೆ, ರೈಲ್ವೆ ಸ್ಟೇಷನ್ ಅಲ್ಲಿ ಇದೀರಿ. ರೈಲ್ವೆ ಸ್ಟೇಷನ್ ಅಲ್ಲಿ ಏನಾಗುತ್ತೆ, ಟ್ರೈನ್ಗೊಂದು ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ 9:15ಗೆ ಅಂತ, ಓಕೆನಾ? ನೀವೇನ್ ಮಾಡ್ಬೇಕು, 9:15ಗೆ ಟ್ರೈನ್ ಇದ್ರೆ ನೀವೆಷ್ಟು 9:20ಕ್ಕೆ ಬರ್ತೀರಾ? ಇಲ್ಲ, ನೀವು 9:10ಕ್ಕೆ ಬರ್ತೀರಿ, ಹೌದಾ? ಒಂದು ಅಟ್ಲೀಸ್ಟ್ ಒಂದು 5 ನಿಮಿಷ ಆದ್ರೂ ಮುಂಚೆ ಬರ್ತೀರಿ. ಬೇಗ ಬಂದವರು ಇದ್ದಾರೆ, ಅವ್ರು ತುಂಬಾ ಹೆದರ್ಕೊಳ್ಳೋರು 8:30ಗೆ 8:45ಗೆ ಇರ್ತಾರೆ ಅಂತ. ಕೆಲವರೆಲ್ಲ ಗನ್ ಮೂಮೆಂಟ್ ಬರೋರು ಇರ್ತಾರಲ್ಲ, ಅವ್ರು ಅಟ್ಲೀಸ್ಟ್ 9:10ಕ್ಕಾದ್ರು ಇರ್ಬೇಕು, ಸರಿಯಾ? ಈ ರೀತಿ ಒಳಗ್ ಬಂದವರು ಏನ್ ಮಾಡ್ತಾರೆ, ಅದು ಟ್ರೈನನ್ನ ಮಿಸ್ ಮಾಡದೆ ಟ್ರೈನನ್ನ ಹತ್ತಾರೆ. ಅವಾಗ ಟ್ರೈನು ಆರಾಮಾಗಿ ಪ್ಲಾಟ್ಫಾರ್ಮ್ ಇಂದ ಹೊರಟು ಕ್ಲೀನ್ ಆಗಿ ಅವರ ಡೆಸ್ಟಿನೇಷನ್ ಆಗಿ ಕರ್ಕೊಂಡು ಹೋಗುತ್ತೆ. ಅವ್ರು ಎಲ್ಲಿ ಇಳಿಬೇಕಂತಿದ್ದಾರೋ ಅಲ್ಲಿ ಇಳಿತಾರೆ, ಕರೆಕ್ಟಾ? ಆದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ, ನಾವು ಬರೋದು ಲೇಟ್, ಟ್ರೈನ್ ಹೊರಟಿರುತ್ತೆ, ಓಡೋ ಟ್ರೈನನ್ನು ಹತ್ತಕ್ಕೆ ಹೋಗೋದು, ಅಂದ್ರೆ ರನ್ನಿಂಗ್ ಕ್ಯಾಂಡಲ್ ಅನ್ನ ಹಿಡಿಯಕ್ ಹೋಗೋದು. ರನ್ನಿಂಗ್ ಕ್ಯಾಂಡಲ್ ಹಿಡಿಯೋದು ಒಂದೇ, ಅದೇ ತರ ನಾವು ಪ್ಲಾಟ್ಫಾರ್ಮ್ ಅಲ್ಲಿರೋ ಟ್ರೈನ್ ಅನ್ನ ಮಿಸ್ ಮಾಡಿ ಓಡಿ ಹಿಡಿಯೋದು ಒಂದು. ಈಗ ನೋಡಿ, ಈಗ ಮಾರ್ಕೆಟ್ ಈಗ ಮೂವ್ ಆಗ್ತಾ ಇದೆ, 2.5 2.75 ಆಗ್ತಾ ಬಂತು. ಈಗ ಏನ್ ಮಾಡ್ತೀವಿ, ನಮ್ಗೆ ಓ ಇದು ಹೋಗ್ಬಿಡುತ್ತೆ ಅಂತ ಹೇಳಿ ನಾವೇನ್ ಮಾಡ್ತೀವಿ, ತಗೊಳಕ್ ಹೋಗ್ತೀವಿ. ನಮ್ಗೆ ಲೈನ್ ಕಾಣಿಸ್ತಾ ಇದೆ, ಕರೆಕ್ಟಾ? ಈ ಲೈನ್ ಹತ್ರ ಇರೋದು ಇಷ್ಟೇ ದೂರ ಡಿಸ್ಟೆನ್ಸ್, ಇದಕ್ಕೆ ಯಾಕೆ ನಾನು ತಲೆ ಕೆಡ್ಸ್ಕೊಬೇಕು ಅನ್ನೋ ತಲೆಗೆ ಬರಲ್ಲ. ನಮ್ಗೆ ಏನ್ ಬರ್ಬಿಡುತ್ತೆ, ಇದು ಹೋಗುತ್ತೆ, ನಾನು ಮಿಸ್ ಮಾಡ್ಕೊಂಡ್ಬಿಡ್ತೀನಿ, ಇದು ಟ್ರೇಡ್ ಮಿಸ್ ಆಗುತ್ತೆ ಅಂತೇಳಿ ರನ್ನಿಂಗ್ ಅಲ್ಲಿ ತಕೊಳ್ತೀವಿ. ರನ್ನಿಂಗ್ ಅಲ್ಲಿ ತಕೊಂಡ ನಂತರ ಮಾರ್ಕೆಟ್ ನೋಡಿ ಈ ರೀತಿ ರಿವರ್ಸ್ ಬರುತ್ತೆ. ನಿಮ್ಮ ಎಂಟ್ರಿ ತಗೊಳಕ್ಕೋಸ್ಕರ ಮೇಲೆ ಹೋಗಿತ್ತು, ಎಂಟ್ರಿ ತಕ್ಕೊಂಡು ಮಾರ್ಕೆಟ್ ಕೆಳಗೆ ಬಂತು. ಕೆಳಗೆ ಬರ್ತಿದ್ದಂಗೆ ನಮ್ಗೇನಾಯ್ತು, ಸ್ಟಾಪ್ ಲಾಸ್ ಹಿಟ್ಟಾಯ್ತು. ಸ್ಟಾಪ್ ಲಾಸ್ ಹಿಟ್ಟಾದ್ಮೇಲಿಂದ ನಾವೇನ್ ಮಾಡ್ತೀವಿ, ತಿರ್ಗಾ ರಿವರ್ಸ್ ಹುಡ್ಕೊಂಡು ಹೋಗಿ ಆ ಕಡೆ ಪಿ ಕಡೆ ಕೂತ್ಕೊಳ್ತೀವಿ. ಕೊನೆಗೆ ಆ ಪಿನೂ ಇಲ್ಲ. ಈಗಷ್ಟೇ ತೋರಿಸಿದ್ದೆ ನೋಡಿ, ಪಿ ನಲ್ಲಿ ಏನಾಗಿದೆ, ಝೋನ್ ಬಿಟ್ಟು ಬಂದಿದೆ. ಸೊ ಅದು ರೀಟೆಸ್ಟ್ ಮಾಡಕ್ ಹೋಗಿತ್ತು, ಆ ಝೋನ್ ಅನ್ನ ಅಲ್ಲಿಂದ ವಾಪಸ್ ಬರ್ತಾ ಇದೆ, ಕರೆಕ್ಟಾ? ನಮಗೆ ಇದು ಗೊತ್ತಾಗ್ತಿದೆ ಪಿ ತಗೊಳಂಗಿಲ್ಲ ಅಂತ. ನಮ್ಮ ತಲೆಯಲ್ಲಿ ಏನ್ ಬರುತ್ತೆ, ಇಲ್ಲ ಇದು ಬ್ರೇಕ್, ಫಾಲ್ಸ್ ಬ್ರೇಕ್ಔಟ್, ಇಲ್ಲಿ ಹಿಂಗ್ ಹೊರಗ್ ಒಂದು ಒಳಗ್ ಹೋದ್ನು ಅದೇ ತರ ಈಗ ಇದು ಒಳಗ್ ಹೋಗ್ತಾನೆ ಅಂತೇಳಿ ನಾವಲ್ಲಿ ಸಿ ಬಿಟ್ಟು ಈ ಕಡೆ ಬರ್ತೀವಿ. ಈ ಕಡೆ ಬರ್ತಿದ್ದಂಗೆ ಏನಾಗುತ್ತೆ, ಸಿ ತಿರ್ಗಾ ಮೂವ್ ಆಗುತ್ತೆ. ಸಿ ನೋಡಿ ಕೆಳಗೆ ಬಂದಿದ್ದು 161ಕ್ಕೆ ಬಂದವನು 170ಅಲ್ಲಿ ತಿರ್ಗಾ ಇದ್ದಾನೆ. ಸೊ ಇದು ಏನ್ ಮಾಡುತ್ತೆ, ನಮ್ಮನ್ನ ಟ್ರ್ಯಾಪ್ ಮಾಡುತ್ತೆ. ಅದಕ್ಕೆ ಹೇಳೋದು, ಯಾವತ್ತು ನಾವು ಪ್ಲಾನ್ ಮಾಡಿ ಹತ್ತಬೇಕು. ಯಾವುದೇ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಟ್ರೇಡಿಂಗ್ ಆಗಿರ್ಬೋದು, ನೀವೊಂದು ಪ್ಲಾನ್ ಏನು, ಇದು ರೀಟೆಸ್ಟ್ ಬಂದಾಗ ನಾನು ಎಂಟ್ರಿ ಆಗ್ತೀನಿ, ನನ್ನ ಸ್ಟಾಪ್ ಲಾಸು ಈ ಕ್ಯಾಂಡ್ಲಿಕ್ಕಿಂತ ಲೋ, ನನ್ನ ಟಾರ್ಗೆಟು ಈ ಐ ಬಂದಾಗ ನಾನು ಎಕ್ಸಿಟ್ ಆಗ್ತೀನಿ, ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು 50% ಲೆವೆಲ್ ಇದ್ರೆ ಆ 50% ಲೆವೆಲ್ಗೆ ನಾನು ಬಿಡ್ತೀನಿ. ಈಗ ಏನಾದರೂ ಒಂದು ಪ್ಲಾನಿಂಗ್ ನಿಮ್ಮ ಹತ್ರ ಇರಬೇಕು. ಇದ್ರೆ ಏನಾಗುತ್ತೆ, ನೀವು ಆ ಪ್ಲಾನಿಂಗ್ ಅನ್ನು ಎಕ್ಸಿಕ್ಯೂಷನ್ ಮಾಡೋ ಕೆಲಸ ಮಾತ್ರ ನಿಮ್ದು. ಇಲ್ಲಿ ಏನಾಗ್ತಿದೆ ಗೊತ್ತಾ, ಎಕ್ಸಿಕ್ಯೂಷನು ಮಾಡ್ತಿಲ್ಲ, ಅನಾಲಿಸಿಸು ಮಾಡ್ತಾ ಇಲ್ಲ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಎರಡು ಮಿಕ್ಸಪ್ ಮಾಡ್ತಾ ಇದೀವಿ. ಅಂದ್ರೆ ಟ್ರೇಡಿಂಗ್ ಟೈಮಲ್ಲಿ ಅನಾಲಿಸಿಸ್ ಮಾಡೋದು, ಆಯ್ತಾ, ಎಕ್ಸಿಕ್ಯೂಷನ್ ಮಾಡೋ ಟೈಮಲ್ಲಿ ಅನಾಲಿಸಿಸ್ ಮಾಡೋದು, ಅನಾಲಿಸಿಸ್ ಮಾಡೋ ಟೈಮಲ್ಲಿ ಎಕ್ಸಿಕ್ಯೂಷನ್ ಮಾಡೋದು, ಇದು ಎರಡೂ ತಪ್ಪು. ಟ್ರೇಡಿಂಗ್ ಟೈಮಲ್ಲಿ ಅನಾಲಿಸಿಸ್ ಮಾಡ್ತಾ ಕೂತ್ರೆ ಟ್ರೇಡ್ ಮಿಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಇಲ್ಲಿ ಯಾವುದೋ ಹೊರಡ್ತಾ ಇದೆ, ಈಗ ಇದು ಬ್ರೇಕ್ ಆಯ್ತು, ಇಲ್ಲಿ ತಗೊಳ್ಳೋದಾ ಇಲ್ಲ ಬ್ರೇಕ್ಔಟ್ ಅಲ್ಲಿ ತಗೊಳ್ಳೋದಾ? ಇಲ್ಲ ಬ್ರೇಕ್ಔಟ್ ಅಲ್ಲಿ ತಗೊಂಡ್ರೆ ನನಗೆ ರಿಸ್ಕ್ ಇಲ್ಲಿ ಬರುತ್ತೆ, ಸ್ಟಾಪ್ ಲಾಸ್ ಇಷ್ಟು ಬರುತ್ತೆ, ಇಲ್ಲಿ ಟಾರ್ಗೆಟ್ ಎಷ್ಟಿದೆ, ಇದು ಅನಾಲಿಸಿಸ್ ಮಾಡ್ತಾ ಕೂತ್ಕೊಳ್ಳೋದ್ರೊಳಗೆ ಮಾರ್ಕೆಟು ಓಡ್ಬಿಟ್ಟಿರುತ್ತೆ, ಕೊನೆ ಮೂಮೆಂಟ್ ಅಲ್ಲಿ ತಗೊಂಡಿರುತ್ತೆ, ಆಯ್ತಾ? ಅದೇ ಎಕ್ಸಿಕ್ಯೂಷನ್ ಮಾಡೋ ಟೈಮಲ್ಲಿ ಈಗ ಇಲ್ಲಿ ಬಂತು, ಇಲ್ಲಿ ಬರ್ಬೇಕಾದ್ರೆ ನಾ ಬೈ ಮಾಡ್ಬೇಕು, ರೀಟೆಸ್ಟ್ ಆಗಿಲ್ಲ ಬೈ ಮಾಡ್ಬೇಕು, ಇಲ್ಲಿ ಅನಾಲಿಸಿಸ್ ಮಾಡಂಗೆ ಇಲ್ಲ, ಈ ಟೈಮಲ್ಲಿ ಅನಾಲಿಸಿಸ್ ಮಾಡೋದು. ಅಂಡ್ ಇದು ಟ್ರೇಡ್ ಮುಗೀತು, ಟ್ರೇಡ್ ಮುಗಿದ ಮೇಲಿಂದ ನಾವು ಅವಾಗ ಏನ್ ಮಾಡ್ಬೇಕು, ಅನಾಲಿಸಿಸ್ ಮಾಡ್ಬೇಕು ನೆಕ್ಸ್ಟ್ ಟ್ರೇಡ್ ಎಲ್ಲಿರುತ್ತೆ ಅಂತ. ಆವಾಗ ನಾವು ಅದನ್ನ ನೋಡಲ್ಲ, ಅವಾಗ ತಿರ್ಗಾ ಓಡ್ತಿದೆ, ತಿರ್ಗಾ ತಗೊಳ್ಳೋಣ, ತಿರ್ಗಾ ಮುಟ್ಟುತ್ತೆ, ಈ ರೀತಿ. ಸೊ ಈ ರೀತಿ ಮಾಡಿ ಮಾಡಿ ನಾವೇನ್ ಮಾಡ್ತಿದೀವಿ, ಓವರ್ ಟ್ರೇಡಿಂಗು ಮಾಡ್ತಾ ಇದೀವಿ, ಸ್ಟಾಪ್ ಲಾಸ್ಗಳನ್ನು ಜಾಸ್ತಿ ಕೊಡ್ತಾ ಇದೀವಿ. ಸೊ ಅದಕ್ಕೆ ನಾನು ಯಾವತ್ತೂ ಹೇಳೋದು, ನೀವು ನಿಮ್ಮ ಒಂದು ಟ್ರೇಡ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಳ್ಳಿ. ಟ್ರೇಡ್ ಪ್ಲಾನ್, ಆ ಟ್ರೇಡ್ ಪ್ಲಾನ್ ಏನಿದೆಯೋ ಅದನ್ನ ಎಕ್ಸಿಕ್ಯೂಟ್ ಮಾಡಿ, ಅದು ನಿಮ್ಮನ್ನ ಸಕ್ಸಸ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಟ್ರೇಡ್ ಪ್ಲಾನ್ ಇಲ್ಲ ಅಂದ್ರೆ ಟ್ರೇಡ್ ಪ್ಲಾನ್ ಮಾಡೋದು ಹೇಗೆ ಅನ್ನೋದನ್ನ ಕಲೀರಿ, ಓಕೆನಾ? ಅದನ್ನ ಮಾಡಿ ಎಕ್ಸಿಕ್ಯೂಟ್ ಮಾಡಿ ನೋಡಿ, ನೀವು ಸಕ್ಸಸ್ ರೇಷಿಯೋ ನಿಮ್ದು ಜಾಸ್ತಿ ಇರುತ್ತೆ. ಸೊ ಈ ರೀತಿ ಸಕ್ಸಸ್ಫುಲ್ ಟ್ರೇಡರ್ ಆಗಿ ಅಂತ ಹೇಳ್ತಾ ನೀವು ಇವತ್ತಿನ ಟ್ರೇಡಿಂಗ್ ಅನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನಾಳೆ ತಿರ್ಗಾ ಸಿಗೋಣ. ನಾಳೆ ಎಕ್ಸ್ಪೈರಿ ಇದೆ, ಏನಾಗುತ್ತೆ ನೋಡೋಣ. All the best, thank you very much.